ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ ಇಂಗ್ಲೆಂಡ್ ವರ್ಸಸ್ ಆಸ್ಟ್ರೇಲಿಯಾ ನಾಲ್ಕನೇ ODI ಪಂದ್ಯದಲ್ಲಿ ಇಂಗ್ಲೆಂಡ್ ಭರ್ಜರಿಯಾಗಿ ಜಯಶಾಲಿಯಾಗಿದ್ದಾರೆ. 2-2ರ ಮುಖಾಂತರ ಸರಣಿ ಇನ್ನು ಸಮಬಲದಲ್ಲಿ ಸಾಗಿದ್ದು, ಐದನೇ ಮ್ಯಾಚ್ ಡಿಸೈಡರ್ ಆಗಿದ್ದು ಸಾಕಷ್ಟು ಎಕ್ಸೈಟಿಂಗ್ ಆಗಿರಲಿದೆ. ನಿನ್ನೆ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಮೊದಲದಾಗಿ ಇಂಗ್ಲೆಂಡ್ ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ಗೆ ಒಳ್ಳೆ ಆರಂಭ ಸಿಗುತ್ತೆ. ಸಾಲ್ಟ್ ಮತ್ತು ಡಕೆಟ್ 48 ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ನಂತರ ಚೆನ್ನಾಗಿ ಆಡ್ತಿದ್ದ ಫಿಲಿಪ್ ಸಾಲ್ಟನ್ನು ಹೇಜಲ್ವುಡ್ ಅವರು ಔಟ್ ಮಾಡ್ತಾರೆ. ನಂತರ will Jacks ಅವರು ಕೂಡ ಬೇಗ ಔಟ್ ಆಗ್ತಾರೆ. ಇದರೊಂದಿಗೆ 71ಕ್ಕೆ 2 ವಿಕೆಟನ್ನು ಕಳೆದುಕೊಳ್ಳುತ್ತೆ ಇಂಗ್ಲೆಂಡ್ ತಂಡ. ಸೊ ಮತ್ತೊಂದು ವಿಷಯ ಏನಂದರೆ, ಮಳೆಯಿಂದ 39 ಓವರ್ಗಳ ಪಂದ್ಯ ಆಗಿರುತ್ತೆ. ಸೊ ನಿಲ್ಲೋದಲ್ಲದೆ ರನ್ ಕೂಡ ಏರ್ಸೋದು ಗಮನದಲ್ಲಿರಬೇಕಾಗಿತ್ತು. ಅದನ್ನು ಡಕೆಟ್ ಮತ್ತು ಹ್ಯಾರಿ ಬ್ರೂಕ್ ಸಖತ್ತಾಗಿಯೇ ಮಾಡಿದರು. ಪಾರ್ಟ್ನರ್ಶಿಪ್ ಮಾಡೋದಲ್ಲದೆ ರನ್ ರೇಟ್ ಅನ್ನು ಕೂಡ ಅವರು ಜಾಸ್ತಿ ಮಾಡ್ತಾರೆ. ಡಕೆಟ್ 62 ಬಾಲ್ನಲ್ಲಿ 63 ರನ್ ಗಳಿಸಿ ಔಟ್ ಆಗ್ತಾರೆ. ಇದರೊಂದಿಗೆ 150ಕ್ಕೆ 3 ವಿಕೆಟನ್ನು ಕಳೆದುಕೊಳ್ಳುತ್ತೆ ಇಂಗ್ಲೆಂಡ್ ತಂಡ. ಅದಾದ ಬಳಿಕ ಕೂಡ ಬ್ರೂಕ್ ತಮ್ಮ ಆಟವನ್ನು ಮುಂದುವರಿಸ್ತಾರೆ. ಬ್ರೂಕ್ ಜೇಮಿ ಸ್ಮಿತ್ ಅವರ ಜೊತೆಗೂಡಿ ಒಂದೊಳ್ಳೆ ಅಗ್ರೆಸಿವ್ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕ್ತಾರೆ. ಈ ಜೋಡಿ ಚೆನ್ನಾಗಿ ಆಡ್ತಿದ್ದ ಜೇಮಿ ಸ್ಮಿತ್ 28 ಬಾಲ್ನಲ್ಲಿ 39 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 225ಕ್ಕೆ 4 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಸೊ ಜೇಮಿ ಸ್ಮಿತ್, ಬ್ರೂಕ್ ಅವರು ಕೂಡ 58 ಬಾಲ್ನಲ್ಲಿ 87 ಭರ್ಜರಿ ಮೊತ್ತವನ್ನು ಕಲೆ ಹಾಕಿ ಔಟ್ ಆಗ್ತಾರೆ. ಸೊ ಕೊನೆಯಲ್ಲಿ ಲಿವಿಂಗ್ ಸ್ಟೋನ್ ಅಬ್ಬರ ಮುಂದುವರಿಯುತ್ತೆ. ಸ್ಟಾರ್ಕ್ ಅವ್ರಿಗೆ ಒಂದೇ ಓವರ್ನಲ್ಲಿ 3-4 ಸಿಕ್ಸರ್ಸ್ಗಳನ್ನು ಸಿಡಿಸ್ತಾರೆ. ಸೊ 27 ಬಾಲ್ನಲ್ಲಿ 62 T20 ಇನ್ನಿಂಗ್ಸನ್ನು ಕೊನೆಯಲ್ಲಿ ಆಡ್ತಾರೆ ಲಿವಿಂಗ್ ಸ್ಟೋನ್ ಅವರು. ಅಬ್ಬರದ ಬ್ಯಾಟಿಂಗು ಎಲ್ಲ ಕೂಡ ಲಾಂಗ್ ಸಿಕ್ಸನ್ನು ಹೊಡೆದು ಆಸ್ಟ್ರೇಲಿಯಾ ಬೌಲರ್ ಬೆವರಿಳಿಸ್ತಾರೆ. ಸೊ ಇದರೊಂದಿಗೆ ಇಂಗ್ಲೆಂಡ್ ತಂಡ ಭರ್ಜರಿ 312 ರನ್ನನ್ನು ಗಳಿಸ್ತಾರೆ ಕೇವಲ 39 ಓವರ್ಸ್ ಮ್ಯಾಚ್ನಲ್ಲಿ. ಸೊ ಇದಕ್ಕೆ ಆಸ್ಟ್ರೇಲಿಯಾದ ಬಳಿ ಒಳ್ಳೆ ಉತ್ತರನೇ ಬಂತು ಸ್ಟಾರ್ಟಿಂಗ್ನಲ್ಲಿ. ಟ್ರಾವಿಸ್ ಹೆಡ್ ಮತ್ತು ಮಿಚೆಲ್ ಮಾರ್ಷ್ 68 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. Travis Head as usual aggressive batting ಮಾಡ್ತಾಯಿದ್ರು. ಆದರೆ ಅನ್ಫಾರ್ಚುನೇಟ್ಲಿ ಅವರು 34 ರನ್ ಗಳಿಸಿ ಔಟ್ ಆಗ್ತಾರೆ. 23 ಬಾಲ್ನಲ್ಲಿ 34 ರನ್ ಗಳಿಸಿ ಔಟ್ ಆಗ್ತಾರೆ. ಅವರ ಬೆನ್ನಲ್ಲೇ ಸ್ಟೀವ್ ಸ್ಮಿತ್ ಅವರು ಕೂಡ 5 ರನ್ ಗಳಿಸಿ ಮ್ಯಾಥ್ಯೂ ಪಾಟ್ಸ್ ಅವ್ರಿಗೆ ಔಟ್ ಆಗಿಬಿಡ್ತಾರೆ. ಸೊ ಚೆನ್ನಾಗಿ ಆಡ್ತಿದ್ದ ಮಿಚೆಲ್ ಮಾರ್ಷ್ ಕೂಡ ಔಟ್ ಆಗಿ ಸಂಕಷ್ಟದಲ್ಲಿ ಸಿಲುಕ್ತಾರೆ ಆಸ್ಟ್ರೇಲಿಯಾ ತಂಡ. ಹೀಗೆ ಯಾರು ಕೂಡ ಕೊನೆಯಲ್ಲಿ ಸಾಥ್ ಕೊಡೋದಿಲ್ಲ ಯಾರಿಗೂ, ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಜೋಸ್ ಇಂಗ್ಲೀಷ್ ಅವರು ಕೂಡ 8 ರನ್ಗೆ ಔಟ್ ಆದರೆ ಲ್ಯಾಬುಶೇನ್ ಕೂಡ 4ಕ್ಕೆ ಔಟ್ ಆಗ್ತಾರೆ. ಮ್ಯಾಕ್ಸ್ವೆಲ್ 2 ರನ್, ಕ್ಯಾರಿ 13, ಅಬ್ಬಾಟ್ 10. ಹಾಗೆ ಹೀಗೇನೆ ಯಾರು ಕೂಡ ನಿನ್ನೆ ಆಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊಲ್ಯಾಪ್ಸ್ ಆಗಿ 126ಕ್ಕೆ ಆಲ್ಔಟ್ ಆಗಿಬಿಡ್ತಾರೆ. ಇಂಗ್ಲೆಂಡ್ ಪರ ಮ್ಯಾಥ್ಯೂ ಪಾಟ್ಸ್ 4 ವಿಕೆಟ್ ಪಡೆದ್ರೆ, ಬ್ರೈಡನ್ ಕಾರ್ಸ್ 3, ಜೋಫ್ರಾ ಆರ್ಚರ್ 2 ಮತ್ತು ಆದಿಲ್ ರಶೀದ್ 1 ವಿಕೆಟನ್ನು ಪಡೀತಾರೆ. ಸೊ ಭರ್ಜರಿ 186 ರನ್ಗಳ ವಿಕ್ಟರಿಯನ್ನು ಇಂಗ್ಲೆಂಡ್ ಪಡೀತಾರೆ. ಇದರೊಂದಿಗೆ ಪಂದ್ಯ ಡಿಸೈಡರ್ನತ್ತ, ಸೀರೀಸ್ ಡಿಸೈಡರ್ನತ್ತ ಸಾಗಿದ್ದು, ಐದನೇ ODIನಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಈ ಸೀರೀಸ್ ಸಿಗತ್ತೆ. ಸೊ ಒಂದೊಳ್ಳೆ ಸೀರೀಸ್ ಆಗಿ ಇದು ಮೂಡಿ ಬರ್ತಾ ಇದೆ. ಕೊನೆಯ ಪಂದ್ಯ ಬ್ರಿಸ್ಟೋಲ್ನಲ್ಲಿದೆ. ಇದು 29, ಅಂದರೆ ನಾಳೆ ಇದೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ದೀರಾ ಇಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.